Hi Babu. ಶೀರ ಬೋಡು ರೈಸ್ ಮೂಲು ಅಜ್ಜ ಇಂಕ್ ಇಡ್ಲಿ ಸಾಂಬಾರ್ ಬಾಸ್ ಕೊರಿ. ಅರ್ಧದ್ಲ ಕೊರಡು ನಿಕ್ ಕಾಸ್ಲ ಕೊರಡ ಯಾನ್. ಗಿರೆ ಸೀತೆ ಇಪ್ಪುನ ಏನೋ ಗೊತ್ತಿಜ್ಜಿ ಬಾಲೆಗ್ ಬೊಕ್ಕ ಪನ್ಪೇನು.
Hello guys, welcome to my channel Times of Khushi vlogs. Guys, ನಮ್ಮ ಮೂಜಿ ಜನ ಮೂಲು ಬಸ್ ಸ್ಟ್ಯಾಂಡ್ ಉಲ್ಲ ಅಜ್ಜಿಲಗ ಪೋಂದುಲ್ಲ. ಅಜ್ಜಿಲದಾಯಿ ಪೋಂದುಲ್ಲ ಪಂಡ ಎನ್ನ ಮಾಮನ ಎಲ್ಯ ಬಾಬುದ ನಾಮಕರಣ ಆವೊಂದುಂಡು. ಅಂಚ ನಮ್ಮ ನಾಮಕರಣಗ್ ಪೋಂದುಲ್ಲ. ಬಾಲೆಗ್ ಏನ ಪುದರ್ ದೀಪೆರು ತೂಕ ಬಲೆ ಗಾಯ್ಸ್ ಪೋಯಿ.
ಗಾಯ್ಸ್, ನಮ್ಮ ಮುಲ್ಲ ಅಜ್ಜಿಲ್ಲ ಗೈಸ್ ಮೂಲು ಶೀರ ಬೋಡು. ಗೈಸ್ ಮೂಲು ಅಜ್ಜ ಇಂಕ್ ಇಡ್ಲಿ ಸಾಂಬಾರ್ ಬಾಸ್ ಕೊರಿ. ಇಡ್ಲಿ ಸಾಂಬಾರ್ ಶೀರ ಗೈಸ್. ಬೋಡು ಬೋಡು ಯಾವ ಯಾವ ತಿನ್ಕ ಬಲೆ. ಪಜ್ಜುಲ ತಿನ್ನೊಂದುಲ್ಲೆ ಇಡ್ಲಿ ಸಾಂಬಾರು. ದೊಡ್ಡ ಪೂ ಕಟ್ಟೊಂದುಲ್ಲೇರು ಬೊಕ್ಕ ಪಿದಾಡುವೆರು. ಅಮ್ಮಲ ಇಡ್ಲಿ ಸಾಂಬಾರ್ ತಿನ್ನೊಂದುಲ್ಲೇರು. ಮಾಮ ಉಲ್ಲೇರು ಮೂಲು. ಆಂಡ ನಿಗಲ ತಿಂಡಿ ತಿಂದು ಅಮ್ಮ ತಿನ್ಕ. ಏರುಂದು ಹಾಯ್ ಮಲ್ಪು ಅಗಸ್ಯ, ಹಾಯ್ ಮಲ್ಪು, ಹಾಯ್ ಮಲ್ಪು, ಹಾಯ್ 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 ಬಾಬು ಹಾಯ್. ಜೌದರೆ ಜಪ್ಪುವರೇ ಲಕ್ಕದೋಲು ತುಲ ಕಣ್ಣು ಬಿಡ್ತೀನಿ. ಬಲೆ ಲಕ್ಲೆ ಬಲೆ. ಇರಿಗಿನಿ ಪುದರ್ ದಿವರುಂಡತೆ ಪುದರ್ ದಾದ ಪುದರ್ ಏನು ಪುದರ್ ಇರ್ನಾ? ಲಕ್ಲೆ ಲಕ್ಲೆ. ಚಡ್ಡಿ ಮಾಡ್ದ ಚಡ್ಡಿ ಚಡ್ಡಿ.
ಅಪ್ಪ ಪಾಡು.
ಚಕ್ಕ ಚಕ್ಕ ಉಂಟು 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 ಅಮ್ಮ ಸರಿ ಮಾಡ್ಕೊಡ್ಸಿ.
ತುಕ ಉಂತಾವ್ ಉಂತಾವ್.
ಹಾಯ್ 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 ಪನ್ಲೆ ಬಾಬು, ಹಾಯ್ ಪನ್ಲೆ, ಹಾಯ್ ಪನ್ಲೆ.
ಹಾಯ್ ಹಾಯ್ ಬಾಬು.
ಅವಳು ತುಪ್ಪಿನತ್ತು ಮೂಲ್ತು ಕ್ಯಾಮರಾ ಅಲ್ಲ. ಹಾಯ್ ಪರ್ ಪರ್ ಮಾಜಾ ಜ್ಯೂಸ್ Pink colour ಉಂಡು ತುಲೆ guys, Maaza juice pink colour. Guys, ಅಮ್ಮ ಮಗ ಕುದೊಂದು ಪಾತೆರೊಂದುಲ್ಲೆರ್ ಮೊಬೈಲ್ ತೂವೊಂದು.
ಒಂದು ಕೋಡೆ ಒಂದು ಕೋಡೆ.
ಅವು ತೂತ.
ನಮ್ಮ ಇಲ್ಲಡ್ಲ.
ಮಾ ಬಾಲೆಗ್ ಏನ ಪುದರ್ಗೆ
ಕೊಡು ಕೊಡು. ಪುದರ್
ಪಂತಿಜರ?
ಸೆಲೆಕ್ಟ್ ಆತುಂಡು ಏನನ ಆ ನಮ್ಮನೆ ಪಂಜತದೆ ಪೂರ.
ಸಸ್ಪೆನ್ಸ್ ಸಸ್ಪೆನ್ಸ್. ಐಸ್ ಪುದರ್ ಏನ ಗೊತ್ತುಜಿ ಬಾಲೆಗ್, ಬೊಕ್ಕ ಪನ್ಪೆನ್. ಐಸ್ ಮೂಲ ಅನ್ವಿ ಶರ್ಬತ್ ಕೊರ್ರೆ ಕುದೊಂದುಂಡು. ಜನ ಬರ್ಪೆರತ ಅದಗನಿಕ್ ಪುರ್ಸೊತೆ ಇಪ್ಪುಜಿ, ಪಾಡೊಂದೆಪ್ಪೊಡಿ ಬರೊಂದೆಪ್ಪೆರತ ಈ ಅಪಗ ಪಾಡೊಂದೆಪ್ಪೊಡು. ಬರ್ಪೆರ್ ಕಾಪು ಅಲ್ಲ ಅಜ್ಜೆರ್ ಬತ್ತೆರತ. ಅಜ್ಜೆರೆ ಕೊರು ಒಂಜಿ ಗ್ಲಾಸ್.
ಅಂಚ ಅಂಚ ಅಂಚ.
ಎಡಕೈ ಎದುರಿಂಚ ಪತ್ತೊಂದು ಇಂಚ ಅಂಚ ಅಂಚ ಕೊರಲೆ ಇತ್ತೆ ಕೊರಲೆ ಅತ್ತೆ. ಅಡಿಟ್ ಇಂಚ ದೀಲೆ ಅಡಿಟ್ ಒಂದು ಅಂಚ
ಅಂಚ
ಎಲ್ಲ ಕೃತೇ ಸದಾಮಿ ಇತ್ಯಸ್ಯ ಹಿರಣ್ಯಗರ್ಭ ಸವಿತಾ ತ್ರಿಷ್ಟಪ ಕುಮಾರಸ್ಯ ಪಳ್ಳೆ ಮಧುಸರ್ಪೆ ಪ್ರಾಶನೆ ವಿನಿಯೋಗಃ. ಓಂ ಪ್ರತೇ ದದಾಮಿ ಮಧುನಾ ಘೃತಸ್ಯ ವೇದಂ ಸವಿತ್ರಾ ಪ್ರಸೂತಂ ಮಘೋನಾಂ ಆಯುಷ್ಮಾನ್ ಗುಪ್ತೋ ದೇವತಾ ಆಪಿಶ್ಶತಂ ಜೀವ ಶರದೋ ಲೋಕೆ ಅಸ್ಮಿನ್. ಆ ಮೂಜಿ ಸರಿ ನಕ್ಕಲೆ. ಓಂ ಮೇದಾಂತೆ ಆಂಡೆ ಚೂರು ನೀರಿಗೆ ತಾಗಲೆ. ಪಾದ ಬರಲ್ಲ ಅಂಚ
ಒಂಚೂರು ಚೂರು ಆತು.
ಅವೇ.
ಯುಕ್ತಿ.
ಓಂ ಭೂರ್ಭುವಃ ಸ್ವಃ.
ಯು
ಅವೇ.
ಇಂದು.
ಆ ಯುಕ್ತಿ ಆಪುಂಡು ಎಡ್ಡೆ ಬುದರ್
ನಕ್ಷತ್ರದ ಅಂದ್ ಅತ್ತು ಐಕ್ ಬೋರ್ಡ್
ಅಂದ. ಓಂ
ಯು ಯುಕ್ತಿ
ಅಂದ್ ಯುಕ್ತಿ.
ದೇವನಾಮ ರಾಮ
ಯುಕ್ತಿ ಯುಕ್ತಿ ಪುಟ್ಟ ಪುದರ್.
ಪುಟ್ಟ ಪುದರ್.
ನಾಲ್ ಪುದರುಂಡಿಗೆ. ಮಾಸನಾಮ ಲಕ್ಷ್ಮೀನಾಮ್ನಿ, ವ್ಯವಹಾರ ನಾಮ ಶ್ರೀಯಾನಾಮ್ನಿ. ಆ ಅಂಡತೆ.
ಕಟ್ ಮಲ್ತದು ಕೊರೊಡು.
ಬಾಲೆ ಪುದರ್ ದೀನೆ ಲೆಕ್ಕಡ್,
ಹಾಂ,
ಬಾಲೆದ ಪುದರ್ ದೀನೆ ಲೆಕ್ಕಡ್, ಬಾಲೆದ ಪುದರ್ ಪಂದ್ ಮಾತೆರೆಗ್ಲ ಕೊರೊಡುಗೆ.
ಓಹೋ, ಅಂಚ. ಸಕ್ಕರೆ ಬೊಕ ಪರ್ಂದ್.
ಬಾಯಿ ಸಿಹಿ, ಬಾಯಿ ಸಿಹಿ ಮಾಡಿ.
ಗಾಯ್ಸ್, ಮೂಲೊರಿ ಆರ್ಟಿಸ್ಟ್ ಬೈದೆ. ಅವೇರು ಅಲೇರು ಪೊಣ್ಣು
ಹಿನಾಟ.
ಹಿನಾಟಾಗೆ ಅಲ್ಲ ಪುದಾರ್. ಪೂರ ನರೋಟನೆ ತೂಪಿನಕುಲು ಗಾಯ್ಸ್. ಏರ್ ಮಾತ ನರೋಟೋ ಫ್ಯಾನ್ಸ್ ಉಲ್ಲೆರ್, ಅಕುಲು ಲೈಕ್ ಮಲ್ಪುಲೆ. ಜೋಕುಲು ಮಾತ ಜ್ಯೂಸ್ ಕೊರೊಂದುಲ್ಲೆರ್. ಓ ನೋ, ನನ ಪೋಪುಜವು. ಸರ್ಫ್ ಪಾರ್ದ್ ಅರ್ಧ ಲಾಯ್ಕ್ ಮಲ್ತದೆ ಪೋಪು. ನಿನ್ನ ಐಕ್ ಕಲೆ ಮಲ್ಪು, ನಿನ್ನ ಐಕ್ ಕಲೆ ಮಲ್ಪು, ನಾನು ಅರ್ಧ ಕೊರ್ಪೆವಾ? ಅವು ಮಲ್ಪು. ಅವು ಅವು ನಾನು ಅರ್ಧ ಕೊರ್ಪೆ, ಇಲ್ಲ ಮಾತೋಪೆ ಮಾತ್ರ.
ಕಾಸು ಕೊಡ್ದು ಕೊರ್ಲಿ.
ಕಾಸು ಕೊರ್ದು ದಾಯ್ ಕೊರಡು? ನಿಕ್ ಅರ್ಧ, ನಿಕ್ ಅರ್ಧದ್ಲ ಕೊರಡು, ನಿಕ್ ಕಾಸ್ಲ ಕೊರಡ. ಯಾನ್ ಅರ್ಧವೇ ಕೊರು.
ಬಿಂದೆ.
ಏನು ಏನು
ಅಜ ಅಜ ದಾಲ ಪನ್ಲೆ.
ಆ ಇದು ಇಂದು ತಗೊಂಡು ಈಯ
ನಾವು ಒಲ್ತು ಒಲಿತಾರೆ ಕಡೆ ಕಡೆ ಒಲಿತಾರೆ.
ಆ ಹೌದಾ?
ಮಾತೆಲ್ಲ ನಾಡೊಂದಿತ್ತೇರ್ ನಿಗಲೇನು.
ಯಾರು ಅಂಚು ಹೋತೆ ಲೇಟ್ ಆಯ್ತು.
ಹೋಮ ಆವೊಂದುಂಡು ಅಂಚ ಫುಲ್ ಪುಗೆ ಗೈಸ್. ಮಾತೆರ್ಲ ಕಡೆಡ್ಲ ನೀರು. ಅಂಚ ಅಜ್ಜ ಇಲ್ಲ್ ಬುಡ್ದು ಬರಿತಿಲ್ಲ ಪೋದಿತ್ತೆರ್. ಅಂಚ ಅಜ್ಜೆರೆನ್ ಮಾತೆರ್ಲ ನಾಡೊಂದಿತ್ತ ಮೂಲು, ಅಜ್ಜೆರ್ ಇಜ್ಜೆರ್, ಅಜ್ಜೆರ್ ಇಜ್ಜೆರ್ ಪಂದ್. ಬಾಬು ಹಾ ಇತ್ತೆ ಪೊರ್ಲಾಂಡ್, ಇತ್ತೆ ಪೊರ್ಲಾಂಡ್ ಬಾಬು.
ಏನು ಏನು ಶ್ರೀಯನೇ ಶ್ರೀಯನೇ ಉದಾರು ಶ್ರೀಯನೇ.
ಹಾ ಶ್ರೇಯಾ. ಗೈಸ್, ಮೂಲು ಇತ್ತೆ ಕೆಬಿ ಕಂತಾವೇರು ಮೇರು.
ಬೇನರವಲ್ಲಿ
ಆ
ಬೇನರಲ್ಲಿ.
ಆ ಪಾಪ ನಿದ್ರೆ.
ಇತ್ತ ಬುಲ್ಪುವಲ ಜೋರ್ ಬುಲ್ಪಿಂಡ ದೂಜಿ ಇಂಚ.
ಹಾಕಿ ಇಲ್ಲಿ ಬಡಿಸ್ಲಿಕ್ಕೆ ಕೂತ್ಕೊಂಡಿದ್ದೀರಾ, ಹೌದನಾ? ನಂಗೆ ರಜೆ ಇವತ್ತು, ಅದಕ್ಕೆ. ಗಾಯ್ಸ್, ಹಾಯ್ ಮಲ್ಪ್ಲೆ ಮಾತೆಲ್ಲ. Hi hi hi. ಹಾಂ, ಹೇಳಿ. ಗೀ ರೈಸ್ ಸ್ಪೆಷಲ್.
ಸ್ಪೆಷಲ್ ಇದು ಕೋಳಿ.
ಕೋಡಿ ಬೇಕು, ಕೊಡು ಗೈಸ್. ಕೋಡಿ ಗೈಸ್. ಮಜ್ಜಿಗೆ ಗೈಸ್. ಅಂದ್ ಒನಸೊಂಜಿ ಬೇಗ ಮಲ್ತೆ ಗಾಯ್ಸ್. ಆಕಾಶ್ ಪನ್ಪೆತೆ ಒಮ್ಮೆ ಹಾಗೆ ಒಂದು ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮೇರ್ಲಾತೆ. ಲೇಟ್ ಬತ್ತಿರು, ಬೇಗ ಒನಸ್ ಮಲ್ತದಲ್ಲೇರು. ಲೇಟ್ ಆತೇನೆ, ಒಂದು ಗಂಟೆ ಆತೇನೆ ಬನ್ನಾಗ. ಅಲ್ಲ ಅನಿರುದ್ಧ್, ಓಯ್ ಅನಿರುದ್ಧ್.
ಕಡಲೆಯನ್ನು ಹೆಕ್ಕಿದಿಂದ.
ಕಡಲೆಯನ್ನು ಹೆಕ್ಕಿ ತಿಂದ ಅನಿರುದ್ಧ. ವಲಸರೆ ಬಂದು ಉಂತುವೇರು ಗಾಯ್ಸ್, ವಲಸರೆ ಬಂದು ಉಂತುವೇರು. ಮೂಲ್ತುಡೆ ಮೆಲ್ಲ ಮೆಲ್ಲ ದೆತ್ತ್ ತಿನ್ಪಿನಿ. ಕೋಡಿ ಮಾತ ತಿನ್ಪೇರು ಗಾಯ್ಸ್. ಎಂಕ್ಲ ಕೊರಿಯರ್ ಅಂಚ ಯಾನ ತಿನ್ನೋದಲ್ಲ. ಬೇಗ ಒಣಸ್ ಮನ್ಪೊಡಾವು, ಬೊಕ್ಕ ಒಣಸ್ ಖಾಲಿ ಅವು. ಗಿರೆ ಸೀತೆ ಇಪ್ಪುನ ಉಂಡ ಉಂಡುಗೆ ಗಾಯ್ಸ್, ಬೊಕ್ಕ ತಿನ್ಕ.
ಗೈಸ್, ಯಾನ್ ಇಡೆಗ್ ಎನ್ನ ವ್ಲಾಗುನು ಎಂಡ್ ಮಲ್ತೊಂದುಲ್ಲೆ. ನನ ಬಾಲೆನ ತೊಟ್ಟಿಲ್ಡ್ ಪಾಡ್ರೆ ಉಂಡು. ಅಂಚ ಮೂಲು ತೊಟ್ಟಿಲ್ದ ಡೆಕೋರೇಷನ್ ಮಲ್ತೊಂದುಲ್ಲೆರ್. ಬಾಲೆನ್ ತೊಟ್ಟಿಲ್ಡ್ ಪಾಡ್ರೆ ಐಕ್ಲ ಟೈಮ್ ಉಂಡು, ಐಕ್ಲ ಶಾಸ್ತ್ರ ಉಂಡು. ಅವು ಮಾತ ಎಂಚ ಮಲ್ಪೆರ್ ಇಂದ್ ಯಾನ್ ನಿಕ್ಲೆಗ್ ನೆಕ್ಸ್ಟ್ ವಿಡಿಯೋಡ್ ತೋಜಾವೆ. ಅದ ಮುಟ ಏರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜೆರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚೆನೆ ಒಂದು ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. Thank you, bye.